ರಂಜಾನ್ನ ತಿಂಗಳು ಇವಾಗ ಎಲ್ಲ ಕಡೆ ರಶ್ ರಶ್ ಇದೆ. ಮೊಹಮ್ಮದ್ ಅಲಿ ರೋಡಲ್ಲಿದ್ದೇನೆ. ನೋಡುವ ಇಲ್ಲಿ ಇವರ ರಂಜಾನ್ ಟೈಮಲ್ಲಿ ಒಳ್ಳೊಳ್ಳೆ ತಿಂಡಿ ತಿನಿಸುಗಳಿದೆ. ನೋಡೋಣ ಯಾವುದೆಲ್ಲ ಟೇಸ್ಟ್ ಮಾಡೋಕ್ಕೆ ಸಿಗುತ್ತೆ ಅಂತೇಳಿ. ನಿಮಗೂ ತೋರಿಸ್ತೇನೆ ಯಾವುದೆಲ್ಲ ತಿಂಡಿಗಳಿವೆ ಅಂತೇಳಿ. ಒಳ್ಳೊಳ್ಳೆ ಮೃಷ್ಟಾನ್ನ ಭೋಜನ ಅಂದರೆ I mean ಈ ರೋಡ್ ಸೈಡ್ ತಿಂಡಿಗಳಿದೆ ಅಲ್ಲ, ಈ ಟೈಮಲ್ಲಿ ಒಳ್ಳೊಳ್ಳೆ ಸಿಗುತ್ತೆ. ಎಲ್ಲ ತಿನ್ನಲ್ಲ, ಸ್ವಲ್ಪ ಟ್ರೈ ಮಾಡ್ತೇನೆ. ಸಿಕ್ಕಾಪಟ್ಟೆ ರಶ್ ಇದೆ. ಹಾಯ್, ಸಿಕ್ಕಾಪಟ್ಟೆ ರಶ್ ಇದೆ.
यूट्यूबर का क्या नाम है चैनल का?
नहीं, मेरा तो कर्नाटक का चैनल है, तुम नहीं देखोगे, बोलेगे तो भी।
बोलो तो।
नहीं देखेंगे, मालूम नहीं। ನೋಡಿ ಇಲ್ಲಿ.
ये वॉइस रिकॉर्डर है।
ನೋಡಿ, ಮಟನ್ ಪಾಯ ಸೂಪ್ ಇದೆ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಅಷ್ಟ್ ಕಮ್ಮಿ ಇದೆ, ಇಲ್ಲೇ ಕುಡಿಬೋದಾ ಅಂತ. ಮಟನ್ ಸೂಪ್ 300 ರೂಪಾಯಿ ಅಂತೆ, ತುಂಬ ಜಾಸ್ತಿ. ಪ್ಲೇನ್ ಸೂಪ್ 170 ರೂಪಾಯಿ ಅಂದ. ಆ ಪ್ಲೇನ್ ಸೂಪಿಗೆ ಏನು ಬೋಟಿ ಹಾಕ್ತಾರಂತೆ, ನೋಡೋಣ ಮತ್ತೇನು ಮಾಡೋದು, ಏನೋ ತಿನ್ಬೇಕಲ್ಲ. ಆದರೂ ಒಂದು 170 ತುಂಬ ಜಾಸ್ತಿ ಅಲ್ವಾ. ಬೋಟಿ ಅಂದರು ಬೋಟಿ ಇಲ್ಲ ಇದರಲ್ಲಿ. ಇದು ಬೋಟಿನಾ? ಗೊತ್ತಿಲ್ಲ, ಕುಡ್ದು ನೋಡೋಣ. ಫುಲ್ ಮಸಾಲ ಇದೆ. ಪರವಾಗಿಲ್ಲ, ಏನೋ ಒಂದು ದನದಿರ್ಬೋದೇನೋ, I don't know. But taste mutton ಇದೆ, ಕುರಿ ಟೇಸ್ಟ್ ಇದೆ. ಸಿಕ್ಕಾಪಟ್ಟೆ ಖಾರ ಇತ್ತು, ಅದು ಚೆನ್ನಾಗಿತ್ತು, ಪರವಾಗಿಲ್ಲ. ಜಾಸ್ತಿ ಹಬ್ಬ ಅಂತ ರೇಟ್ ಎಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ದಾರೆ. 55 ರೂಪಾಯಿ ಕಮ್ಮಿ ಇರ್ತಿದ್ರೆ ಎಲ್ಲ ಟ್ರೈ ಮಾಡ್ಬೋದಿತ್ತು. ಎಲ್ಲ 300 ರೂಪಾಯಿ 300 ರೂಪಾಯಿ ಐಟಮ್ಸ್ಗಳು ತುಂಬ ಜಾಸ್ತಿ. ಇನ್ನೇನು ತಿನ್ನೋದು? ಬಾದಾಮಿ ಹಲೀಮಿ ಅಂತೆ. Haleem haleem pure mutton pure ghee. ಪಾಯಸ ಥರ ಇದೆ ನೋಡೋಕ್ಕೆ. ಡ್ರೈ ಫ್ರೂಟ್ ಹಾಕ್ತಾ ಇದ್ದಾರೆ, ನೋಡ ತಿನ್ನುವ ಅಂತೇಳಿ. ಡಿಮಾಂಡ್ ಜಾಸ್ತಿ ಇದೆ, ಎಲ್ಲ ತಿಂತಾ ಇದ್ದಾರೆ. ನಾನು ಟ್ರೈ. ಇದು ಫ್ರೈಡ್ ಓನಿಯನ್ ಹಾಕಿದ್ದಾರೆ, ಕ್ಯಾಶು ನಟ್ ಹಾಕಿದ್ದಾರೆ. ಮಟನ್ ಸ್ಮೆಲ್ ಇದೆ, ತುಪ್ಪ ಇದೆ, not bad. ಹೊಟ್ಟೆ ತುಂಬುತ್ತೆ.
ಇದು 140 ರೂಪಾಯಿದು ಏನು ಮಟನ್ ಐಟಮ್ ಇತ್ತು. ಒಂಥರ ಸೂಪ್ ಥರ ಗಟ್ಟಿ ಗಟ್ಟಿ ಇತ್ತಪ್ಪ. ಪರವಾಗಿಲ್ಲ, ಚೆನ್ನಾಗಿತ್ತು. 140 ರೂಪಾಯಿ ಪರವಾಗಿಲ್ಲ, ಚೆನ್ನಾಗಿತ್ತು. ಹೊಟ್ಟೆ ಫುಲ್ ಆಗಿದೆ, ಇನ್ನೇನು ತಿನ್ನೋದು ನೋಡೋಣ. ಫುಲ್ ವಿಧ ವಿಧದಾದ ಇದೆ ನೋಡ. ಅದು ಇಡ್ಲಿ ಥರ ಇದೆ, ತಿನ್ನೋಣ. ಹೇಗೆ ಬಸ್ ಹೋದು ಟೇಸ್ಟ್ ಕರ್ನೆ ಇದೆ ಇದು ನೋಡಿ, ಪಾತ್ರೆ ಕೂಡ ಇಡ್ಲಿ ತರಾನೇ ಇದೆ.
हाँ, वो इसीलिए एक ही बोला टेस्ट। ये लो भाई, एक खिला इनको भी।
ये आज का स्पेशल नहीं है क्या?
मुंबई में आएंगे तो ये दुकान पे बुलाओ पब्लिक को।
ನೋಡೋಣ.
हाँ भाई,
ಇದು ಇಡ್ಲಿನೇ.
भाई दो दो 50 है आपके पास।
ಇಡ್ಲಿ ಆಮೇಲೆ ಇಡ್ಲಿ ಮೇಲೆ ಸ್ವಲ್ಪ ಕ್ರೀಮ್ ಹಾಕಿದ್ದಾರೆ ಅಷ್ಟೇ. ಟೇಸ್ಟಲ್ಲಿ ಇಡ್ಲಿ ಥರನೇ ಇದೆ. ಹೌದು, ಮನೇಲಿ ಅಮ್ಮ ಮಾಡೋ ಇಡ್ಲಿ ಥರನೇ ಇದೆ. ಇಡ್ಲಿ ಪಾತ್ರೆ ಥರನೇ ಇದೆ ನೋಡಿ ಇಲ್ಲಿ. ಅದೇ ರೀತಿ ಬಾಯ್ಲ್ಡ್ ಮಾಡ್ತಾರೆ. ಆ್ಯಕ್ಚುಲಿ ಇದು ಇಡ್ಲಿನೇ, ಅದಕ್ಕೆ ಸ್ವಲ್ಪ ಕ್ರೀಮ್ ಎಲ್ಲ ಹಾಕಿದ್ದಾರೆ ಮೇಲೆ. ಬಿರಿಯಾನಿ ಇದೆ ಇಲ್ಲಿ. ಒಳ್ಳೆ ಡ್ರೆಸ್ಅಪ್ ಮಾಡ್ಕೊಂಡು ನಿಂತಿದ್ದಾರೆ ಎಲ್ಲ ಸ್ಟಾಫ್ಗಳು. ಒಂದು ಬಿರಿಯಾನಿ ಟ್ರೈ ಮಾಡೋಣ. ಇಲ್ಲೆಲ್ಲ ಬಾಸ್ಮತಿ ಬಿರಿಯಾನಿ ಸಿಗುತ್ತೆ. ಬೆಂಗಳೂರು ಥರ ಸೋನಾ ಮಸೂರಿಯಲ್ಲಿ ಮಾಡಿದ ಬಿರಿಯಾನಿ ಸಿಗಲ್ಲ. ಇದು ಹೈದರಾಬಾದಿ ಬಿರಿಯಾನಿ, ತುಂಬ ಯಮ್ಮಿ ಆಗಿದೆ, ಡ್ರೈ ಇದೆ. ಆಮೇಲೆ ಒಂದು ಲೆಗ್ ಪೀಸ್ ತಂಗಡಿ ಹಾಕಿದ್ದಾರೆ ಅಷ್ಟೇ. ತುಂಬ ಎಕ್ಸ್ಪೆನ್ಸಿವ್ ಏನಿರಲಿಲ್ಲ, 200 ರುಪೀಸ್. ಅದೇ ದಿನ ಆಗಲ್ಲ ತಿನ್ನಕ್ಕೆ ಇದನ್ನೆಲ್ಲ ಟ್ರೈ ಮಾಡೋಕ್ಕೆ. I think 2-3 ದಿನ ಬರಬೇಕು, 2-3 ಡೇಸ್ ಬಂದು ಒಂದೊಂದೇ ಐಟಮ್ ತಿನ್ನಬೇಕಾಗುತ್ತೆ. ಆವಾಗೆಲ್ಲ ಫುಲ್ ನಿಮಗೆ ರಿವ್ಯೂ ಮಾಡ್ತೀನಿ ನಾನು. ಈಗ ಒಂದು 4-5 ಐಟಮ್ ತಿಂದೆ, ನಾವು ತಿನ್ನದೇ ಇರುವಂಥ ತಿಂದಿದ್ದೇನೆ. ಆಮೇಲೆ ನೋಡೋಣ. ಮಿಲ್ಕ್ ಶೇಕ್ ಇದೆ, ಮ್ಯಾಂಗೋ ಫುಲ್ಲು ಜಾಸ್ತಿ ಆಗುತ್ತೆ. ನಾನು ವಾಟರ್ ಮೆಲನ್ ಅಂದಿದ್ದು ಬೈ, ವಾಟರ್ ಮೆಲನ್. ಬಿರಿಯಾನಿ ತಿಂದ ಮೇಲೆ ಏನಾದರೂ ಸ್ವೀಟ್ ಕುಡಿಯೋಣ ಅಂತ ಅನಿಸಿತು. ಸೊ ಫಲೂದ ಥರ ಇದು ವಾಟರ್ ಮೆಲನ್ ಮಿಲ್ಕ್ ಶೇಕ್ ಇಟ್ಟಿದ್ದಾರೆ. ರೋಸ್ ಮಿಲ್ಕ್ ಜೊತೆ ವಾಟರ್ ಮೆಲನ್ ಕಟ್ ಮಾಡಿ ಹಾಕಿದ್ದಾರೆ ಒಳಗಡೆ. ಕುಡಿಯೋಕೆ ಒಳ್ಳೆ ಮಜಾ ಆಗುತ್ತೆ, ಟೇಸ್ಟ್ ಇದೆ, ವೆರಿ ನೈಸ್ ನೈಸ್. ಹೊಟ್ಟೆ ಫುಲ್ ಆಗಿದೆ, ಇನ್ನು ತಿನ್ನಕ್ಕೆ ಸ್ಥಳ ಇಲ್ಲ. ಜಿಲೇಬಿ ಒಂದು ತಿನ್ಬೇಕಂತಿದೆ, ಮತ್ತೆ ಯಾವ್ದು ಬೇಡ, ಕಬಾಬ್ ಎಲ್ಲ ಯಾವಾಗಲೂ ತಿನ್ನುತ್ತೆ. ಜಿಲೇಬಿ ತಿನ್ನೋಣ. ನೋಡಿ, ಇದು ಪ್ಯೂರ್ಲಿ ಮುಂಬೈ ಬನ್ಸ್ಗಳು. ಈ ಥರ ಬನ್ನು ಎಲ್ಲೂ ಸಿಗಲ್ಲ ಬಾಂಬೆ ಬಿಟ್ಟರೆ, ಈವನ್ ಬ್ಯಾಂಗ್ಳೂರ್ನಲ್ಲಿ ಇಲ್ಲ. ಇದು ವಡಪಾವ್ಗೋಸ್ಕರ ಮಾಡುವಂಥ ಬನ್ನುಗಳು. ಈ ಬಿರಿಯಾನಿ ಹಂಡೆಗಳನ್ನು ನೋಡಿ, ಒಳ್ಳೆ ಅರಬಿಕ್ ಕಾಲದ ಬಿರಿಯಾನಿ ಹಂಡೆಗಳ ಥರ ಇದೆ. ನೋಡೋಕ್ಕೆ ಒಳ್ಳೆ ಅಥೆಂಟಿಕ್ ಆಗಿದೆ ಅಲ್ವಾ? ಶೇಪ್ ಕೂಡ ಚೆನ್ನಾಗಿದೆ. ತಾಮ್ರದಿರ್ತಿದ್ರೆ ಇನ್ನೂ ಸ್ವಲ್ಪ ಒಳ್ಳೆ ಅಟ್ರಾಕ್ಟಿವ್ ಆಗ್ತಿತ್ತು. ಇದು ಅಲ್ಯೂಮಿನಿಯಂ, ಆದರೂ ನೋಡೋಕ್ಕೆ ಚೆನ್ನಾಗಿದೆ.
ಮಲಾಯ್ ಜಿಲೇಬಿ ತಿನ್ನೋಣ ಬನ್ನಿ. ಥೋಡಾ ಹಾ नहीं खा पाऊंगा मैं. ಜ್ಯೂಸಿ ಜ್ಯೂಸಿ ಇದೆ ಇದು. ಇನ್ನೂ ತುಂಬ ವೆರೈಟೀಸ್ಗಳಿದೆ, ಡ್ರಿಂಕ್ಸ್ಗಳು, ಸ್ವೀಟ್ಸ್ಗಳು, ಬೇರೆ ಬೇರೆ ಥರದ ಕಬಾಬ್ಗಳು. ಅದನ್ನು ಎಲ್ಲ ಒಂದೇ ದಿನ ತಿನ್ನೋಕ್ಕೆ ಸಾಧ್ಯ ಇಲ್ಲ. ಒಂದು 2-3 ದಿನ ಬರಬೇಕಾದಿತ್ತು ಎಲ್ಲ ಟೇಸ್ಟ್ ಮಾಡೋಕ್ಕೆ. ಆಮೇಲೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ. ಹಬ್ಬ ಅಂತ ಹೇಳಿದ್ನಲ್ಲ, ಹಬ್ಬದ ಕಾರಣ ಎಕ್ಸ್ಪೆನ್ಸಿವ್ ಇದೆ. ಇಲ್ಲದ್ರೆ ಕಬಾಬ್, ಸೀಖ್ ಕಬಾಬ್ಸ್ಗಳೆಲ್ಲ ಇಷ್ಟು ಎಕ್ಸ್ಪೆನ್ಸಿವ್ ಇರಲ್ಲ. ಸೀಖ್ ಕಬಾಬ್ ತಿನ್ನಿಲ್ಲ, ಸೀಖ್ ಕಬಾಬ್ ಇನ್ನೊಂದ್ಸಲ ತಿನ್ನಬೇಕು, ಹೈದರಾಬಾದ್ ಹೋದಾಗ ತಿಂತೇನೆ. ಇದು ನೈಟ್ ಪೂರ್ತಿ ನಡೆಯುತ್ತೆ ಆ್ಯಕ್ಚುಲಿ. ಬೆಳಗಿನ ಮೊದಲ ಫಲಹಾರ, ಇವ್ರದ್ದು ರೋಜಾ ಶುರುವಾಗ ಮೊದಲ ಫಲಹಾರದವರೆಗೆ ನಡೆಯುತ್ತೆ ಇದು.